ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಕಂಪನಿಗೆ ಬಂದು ಅಕ್ಕಿ ಎಲ್ಲ ಲೋಡ್ ಮಾಡಿ ಆಯಿತು. ವಸಂತಣ್ಣನೇ ಮಾಡಿದ್ದು ಲೋಡ್ ಅಲ್ಲ. ಯಾಕಂತ ಹೇಳಿದ್ರೆ ಅವರು ಊಟಕ್ಕೆ ಹೋಗಿದ್ರಂತೆ, ಎಲ್ಲ ಊಟದಲ್ಲಿ ಬ್ಯುಸಿ ಇದ್ದಾರೆ. ಅವರೆಲ್ಲ ಊಟ ಮಾಡಿ ಆಯಿತು ಮಾರ್ರೆ, ಲೈನಿಗೆ ಹೋದವರಿಗೆ ಊಟವೇ ಇಲ್ಲ. ನಮ್ಮದು ಊಟ ಆಗಲಿಲ್ಲ, ಫಸ್ಟಿಗೆ ಹೋಗಿ ಊಟ ಮಾಡುವ. ಹಸಿವೆಯಿಂದ ಬಳಲ್ತಾ ಇರುವಾಗ ಈ ಥರದ್ದು ಬ್ಲಾಕ್ ಮಾರ್ರೆ, ಕರ್ಮಕಾಂಡ. ನಮಗೆ ಎಂತ ಹೋದಲ್ಲೆಲ್ಲ ಇದೇ ಹಣೆ ಬರ. ವಸಂತಣ್ಣನ ಮುಖ ನೋಡಿ ಯಾವ ಥರ ಆಗಿದೆ ಅಂತ, ಊಟ ಇಲ್ಲದೆ. ನನ್ನ ಊಟ ನೋಡಿ, ಊಟ ಅಲ್ಲ, ನನ್ನ ಮುಖ ನೋಡಿ. ನನ್ನ ಊಟ ಇಲ್ಲದೆ ಈ ಥರ ಆದದ್ದು. ತುಂಬ ಹಸಿವಾಗ್ತುಂಟು. ಹಸಿವು ಅಂತ ಹೇಳಿದ್ರೆ ಹುಳ ಎಲ್ಲ ಸತ್ತು ಹೋಯ್ತು ನಮ್ದು ಹೊಟ್ಟೆಯಲ್ಲಿ ಇದ್ದದ್ದು. ಈಗ ಇಲ್ಲಿ ನೋಡಿದ್ರೆ ಬ್ಲಾಕ್ ಆಗಿದೆ. ಬ್ಲಾಕ್ ಅಂತ ಎಂಥದಿಲ್ಲ ಇಲ್ಲಿ. ಒಂದು ಗಾಡಿ ಅವರು ಮೆಲ್ಲ ಮಾಡಿದರೆ ಮತ್ತೆಲ್ಲ ಅವರ ಹಿಂದೆನೆ ಹೋಗ್ಬೇಕಷ್ಟೇ, ಮತ್ತೆ ಎಂತ ಮಾಡೋದು?
ಬ್ಲಾಕ್ ಮಾಡೋದು ರಿಕ್ಷಾದವರೇ.
ಹಾ, ಮುಕ್ಕಾಲು ವಾಸಿ ರಿಕ್ಷಾದವರು. ಈಗ ಅಲ್ಲಿ ಹಿಂದೆ ಒಬ್ಬ ಎಂತ ಮಾಡಿದ ವಸಂತಣ್ಣ, ಸಡನ್ ಆಗಿ ಬ್ರೇಕ್ ನೋಡಿದ್ರಲ್ಲ ನೀವು?
ಸಡನ್ ಬ್ರೇಕ್ ಹೊಡಿ.
ಸಡನ್ ಬ್ರೇಕ್ ಹೊಡೆದದ್ದು. ನಾವು ಸ್ಪೀಡಲ್ಲಿ ಇರ್ತೇವೆ, ನಾವು ನಮ್ಮ ಅರ್ಜೆಂಟಲ್ಲಿ ಇರ್ತೇವೆ. ಈಗ ಇವರು ಫ್ರಂಟಿಂದ ಹೋಗಿ ರಪ್ಪ ಬ್ರೇಕ್ ಹಾಕಿದ್ರೆ ನಾವೆಂತ ಮಾಡೋದು ಸಡನ್ ಆಗಿ? ಎಲ್ಲ ನೋಡಿ ಇಲ್ಲಿ ಎಂಥದಿಲ್ಲ ಈಗ ಬ್ಲಾಕ್ ಆಗ್ಲಿಕ್ಕೆ ಎಂತ ಕಾರಣ ಎಂತ ಇಲ್ಲ, ಮೆಲ್ಲ ಹೋಗುದು. ಆ ಒಬ್ಬ ಬಸ್ ಅವ, ಅವನ ಎದುರು ಒಬ್ಬ ಲಾರಿ ಅವ ಇದ್ದಾನೆ. ಅದು ಮೆಲ್ಲ ಹೋಗೋದ್ರಿಂದ ಇಲ್ಲೆಲ್ಲ ಫುಲ್ ಬ್ಲಾಕ್. ನಾವು ಆ ಕಡೆ ಆಗ ಬಂದದ್ದು ಈ ಕಡೆಯಿಂದ, ರೈಟ್ ಸೈಡಿಂದ. ಈಗ ಹೋಗಬೇಕಾದದ್ದು ನಾವು ಸೀದಾ ಸೀದಾ ರೋಡಲ್ಲಿ, ಸ್ಟ್ರೈಟ್ ರೋಡಲ್ಲಿ ಹೋಗಬೇಕು.
ರೋಡಲ್ಲಿ ನಿಲ್ಲಿಸಿ.
ಜನ ಇಳಿಸೋದು ಎಂತ ಅಂತ ಇಲ್ಲ, ಕಾಮನ್ ಸೆನ್ಸ್ ಎಂಬುದೇ ಇಲ್ಲ. ಒಂದು ಬಸ್ ಸ್ಟ್ಯಾಂಡ್ ಸಹ ಇಲ್ಲ ಇಲ್ಲಿಗೆ. ಅದೊಂದು ಪರಿಸ್ಥಿತಿ, ಎಂತ ಮಾಡುದು? ನಾವೀಗ ಸೀದಾ ಹೋಗಬೇಕು. ಸೀದಾ ಹೋಗಿ, ಸೀದಾ ಹೋದರೆ ಇದು ಚಾರ್ಮಾಡಿಗೆ ಸೇರ್ತದೆ. ನಾವು ಚಾರ್ಮಾಡಿ ಕಡೆ ಹೋಗ್ಲಿಕ್ಕೆ ಇಲ್ಲ, ಸೋಮಂತಡ್ಕಾಗಿ ಲೆಫ್ಟಿಗೆ ಹೋಗಬೇಕು. ಅಲ್ಲಿಂದ ಸೀದಾ ಕಾಜೂರಿಗೆ ಹೋಗ್ತದೆ. ಒಬ್ಬ ಲಾರಿ ಅವನಿಂದಾಗಿ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ. ಅದು ಯಾವ ಸಿಸ್ಟಮ್ ತರಬೇಕು ಗೊತ್ತುಂಟಾ ವಸಂತಣ್ಣ? ನಮ್ಮ ಬೆಂಗಳೂರಲ್ಲಿ ಒಂದು ಸಿಸ್ಟಮ್ ಉಂಟು, ಎಂತಂತ ಹೇಳಿದ್ರೆ ಇದು ನೋ ಎಂಟ್ರಿ ಹಾಕ್ತಾರೆ. ನೋ ಎಂಟ್ರಿ ಅಂತ ಹೇಳಿದ್ರೆ ಸಿಟಿ ಒಳಗಡೆ ಬರಲಿಕ್ಕೆ ಇಲ್ಲ. 10 ಗಂಟೆ 9 ಗಂಟೆ ನಂತರ ಮತ್ತೆ ಹೋಗ್ಲಿಕ್ಕೆ, ದೊಡ್ಡ ದೊಡ್ಡ ಗಾಡಿ ಅವರೆಲ್ಲ.
ರಾತ್ರಿ.
ಆ ರಾತ್ರಿ. ಮತ್ತೆ ಬೆಳಿಗ್ಗೆ 9 ಗಂಟೆ ಮುಂಚೆ ಹೋಗ್ಬೇಕು, ಇಲ್ಲದಿದ್ರೆ ಮತ್ತೆ ನೋ ಎಂಟ್ರಿ. ಹಾಗೆ ಮಾಡಬೇಕು. ಇಲ್ಲಿ ಸಹ ಅದೇ ಸಿಸ್ಟಮ್ ತರಬೇಕು ಮೊದಲು. ಯಾಕಂತ ಹೇಳಿದ್ರೆ ಇಲ್ಲಿ ಓಡಾಡ್ಲಿಕ್ಕೆ ಕಷ್ಟ ಮಾರ, ಈ ದೊಡ್ಡ ಗಾಡಿ ಎಲ್ಲ ಬಂದರೆ. ಯಾಕಂದ್ರೆ ಇದು ಕೇಳ್ಬೋದು, ಅಷ್ಟು ದೊಡ್ಡ ಸಿಟಿ ಅಂತ ಕೇಳ್ಬೋದು ನೀವು. ಯಾಕೆ ಅಷ್ಟು ದೊಡ್ಡ ಸಿಟಿ ಅಲ್ಲದಿದ್ರು ಇಲ್ಲಿಂದ ಹೈಯೆಸ್ಟ್ ಗಾಡಿ ಹೋಗ್ತದೆ ಅಲ್ಲ ಚಾರ್ಮಾಡಿಯಾಗಿ.
ಹೋಗ್ತೇವೆ ಹೋಗ್ತೇವೆ.
ಹಾಂ, ಅದಕ್ಕೋಸ್ಕರ ಇಲ್ಲಿ ಒಂದು ಸಿಸ್ಟಮ್ ಮಾಡಬೇಕು. ಆ ಥರ ಆದರೆ ಇಲ್ಲಿ ಲೋಕಲ್ಸಿಗೆ ಓಡಾಡಲಿಕ್ಕೆ ಸುಲಭ ಆಗ್ತದಂತ. ಇಲ್ಲದಿದ್ದರೆ ಇಲ್ಲಿ ಜಾಸ್ತಿಯಾಗಿ ಎಂತ ಅಂತ ಹೇಳಿದರೆ ಊರವರದ್ದು ಕಾರಲ್ಲ, ಇಲ್ಲಿ ಎಲ್ಲ ಟೂರಿಸ್ಟ್ನವರು ಬರೋದ್ರಿಂದ. ಇದೆಲ್ಲ ನೋಡಿ ನಂಬರ್ ಪ್ಲೇಟ್ ಎಲ್ಲ, ಇದೆಲ್ಲ ಟೂರಿಸ್ಟ್ ಗಾಡಿ. ಟೂರಿಸ್ಟ್ನವರು ಹೈಯೆಸ್ಟ್ ಈ ಕಡೆ ಬರೋದ್ರಿಂದ ಇಲ್ಲಿ ಫುಲ್ ಬ್ಲಾಕ್ ಇರ್ತದೆ ಯಾವತ್ತು ಶುಕ್ರವಾರ. ಇದು ಉಜಿರೆಯಲ್ಲಿ. ಇಲ್ಲಿ ನೋಡಿ ಇವ ಒಬ್ಬ ಸೈಡಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಮಂಗನ್ ಥರ ಮಾಡುದು ಮಾರ್ರೆ.
ಇಲ್ಲಿ ಟೂರಿಸ್ಟ್ನವರು ಬರೋದ್ರಿಂದ ಫುಲ್ ಬ್ಲಾಕ್ ಆಗ್ತದೆ. ಜಾಸ್ತಿ ಗಾಡಿ ಓಡಾಡೋದ್ರಿಂದ ಆಲ್ಮೋಸ್ಟ್ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಪೇಟೆ ಚಿಕ್ಕದು, ಉಜಿರೆ ರೋಡ್ ಸಹ ಚಿಕ್ಕದು. ಇಲ್ಲಿಂದ ಈಗ ಡಬಲ್ ರೋಡ್ ಅಷ್ಟೇ. ಪೇಟೆಯಲ್ಲಿ ಬ್ಲಾಕ್ ಆಗೋದ್ರಿಂದ ಒಂದು ಸಿಸ್ಟಮ್ ಅಂದರೆ ಒಳ್ಳೇದಿರ್ತದೆ. ಅದಕ್ಕಿಂತ ಮುಂಚೆ ಊಟ ಮಾಡಬೇಕು. ವಸಂತಣ್ಣ ಅಳ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಬರ್ತಾ ಇಲ್ಲ ಅಷ್ಟೇ. ವಸಂತಣ್ಣ, ಆದ್ರೂ ಸಹ 1 ಕೋಟಿ.
ಇದು ಹುಚ್ಚುಂಟ ಮಾರ್ರೆ, 1 ಕೋಟಿ. ನಾನು ಬಾಡಿಗೆ ಮನೆಯಲ್ಲಿ ಇರುದು ಮಾರ್ರೆ, ಮನೆ ಕೂಡ ಇಲ್ಲ. 1 ಕೋಟಿಗೆ ಹೋಗಿದ್ದೀನಿ.
ನೀವು 1 ಕೋಟಿ ಕೊಡ್ಲೇಬೇಕು. ಈ ಹೋಟೆಲಲ್ಲಿ ಊಟ ಮಾಡಲಿಕ್ಕೆ ನಿಲ್ಲಿಸಿದ್ದು. ಬೇಸರದ ಸಂಗತಿ ಅಂತ ಹೇಳಿದ್ರೆ ಊಟ ಇಲ್ಲ.
ಹೋಟ್ಲಲ್ಲಿ ಊಟ ಇಲ್ಲ.
ಎಂತ ನಮ್ಮ ಒಂದು ದುರ್ವಿಧಿಯೇ, ಎಂತ ಮಾಡುದು? ಗಾಡಿ ಉಂಟಾ? ಎಂತ ಅಂತ ಗೊತ್ತಾಗುದಿಲ್ಲ ಮಾರ್ರೆ. ಹೋದಲ್ಲೆಲ್ಲ ಶನಿ ಮಹಾತ್ಮ ಹೆಗಲ ಮೇಲೆ ಹತ್ತಿದಾಗೆ ಬರ್ತಾನೆ ಉಂಟು. ಈಗ ಅಷ್ಟು ಹಸಿವೆಯಿಂದ ಬಂದದ್ದು ನಾವು. ವಸಂತನ ಚಪ್ಪೆ ಆದ್ರು. ಊಟ ಇಲ್ಲ, ಊಟ ಇನ್ನೆಲ್ಲಿ ಊಟ ವಸಂತಣ್ಣ?
ಎಲ್ಲಾದ್ರೂ ಮುಂದೆ ಉಂಟಾ ನೋಡು, ವೆಜ್ ಅದು ವೆಜ್.
ಅಲ್ಲೊಂದು ಉಂಟು ಎದುರುಗಡೆ.
ನೋಡುವ.
ಅಲ್ಲಿಗೆ ಹೋಗುವ, ಎಂತ ಆಗ್ತದೆ ನೋಡುವ ಮುಂದೆ.
ಅದು ಬೇಡ, ಮೊನ್ನೆದು.
ಯಾವುದು ಮೊನ್ನೆದು?
ಅದು ಮೊನ್ನೆ ನಾವು ಒಂದು ಊಟ ಮಾಡಿದ್ದು. ಕಚ್ಚಂಬರ ಒಂದು ಮೀನು ಸಾರು, ಅದು ಬೇಡ.
ಇದು ಕಚ್ಚಂಬರಲ್ಲ, ಸೌತೆಕಾಯಿ ಕೊಟ್ಟು.
ಸೌತೆಕಾಯಿ. ಮುಳ್ಳು ಸೌತೆ.
ಒಳ್ಳೇದಿತ್ತಲ್ಲ. ಬೇಡ, ಅಲ್ಲಿ ಬೇಡ, ಮುಂದೆ ಎಲ್ಲಿಯಾದ್ರೂ ಹೋಗಿ ಊಟ ಮಾಡುವ. ಫಸ್ಟಿಗೆ ಊಟ ಮಾಡುವ, ಆದ್ಮೇಲೆ ಲೈನ್. ಅದಕ್ಕಿಂತ ಮುಂಚೆ ಎಲ್ಲಿಗೆ ಲೈನ್? ಇಲ್ಲಿಗೆ ಮೊದಲ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟಲ್ಲ ಬಾಲಾಜಿಗೆ. ಇಲ್ಲಿಂದ ಹಾಕಿ ಸೋಮಂತಡ್ಕದಲ್ಲಿ ಹೋಟೆಲ್ ಇರ್ಬೋದು ನನ್ನ ಪ್ರಕಾರ. ಹೋಗಿ ಹೊಸತು ಟ್ರೈ ಮಾಡುವ. ಇದೇ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ವಸಂತನ ಹತ್ರ ಕಳಿಸ್ತಾ ಇದ್ದೇನೆ. ನಮ್ಮ ಮತ್ತೊಂದು ವಿಷಯ ಅಂತ ಹೇಳಿದರೆ, ಒಂದು ಊಟ ಇಲ್ಲ, ಒಂದನೇದು ಊಟ ಇಲ್ಲ, ಹಸಿವಾಗ್ತುಂಟು. ಅದರ ನಡುವೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗ್ತಿಲ್ಲ ವಸಂತ ನನಗೆ. ತೋರಿಸ್ತೇನೆ ಎಂತ ಆಗಿದೆ ಅಂತ. ಇಲ್ಲಿ ಈ ಸೀಟ್ ಉಂಟಲ್ಲ, ಈ ಸೀಟ್ ನೋಡಿ, ಈಗೊಳ್ಳಿ ಅಲಕ್ಕೋಗಿದೆ. ಇದದು ನಿಜವಾದ ಸೀಟ್ ಇಲ್ಲಿ, ಅದರದ್ದು ಕಾಲು ಇಲ್ಲಿ ಕುತ್ಕೊಳ್ಬೇಕು. ಎಲ್ಲಿಯ ಉಂಟು ನೋಡಿ, ಸೀಟ್ ಅಲಕ್ಕೋಗಿದೆ ಮಾರ್ರೆ. ಇದನ್ನು ನಾನು ಓನರ್ ಹತ್ರ ಹೇಳಿದೆ, ಓನರ್ ಮಾಡಿಸ್ಲಿಕ್ಕೆ ಹೇಳಿದರು. ಆದರೆ ನಮಗೆ ಈ ಲೈನಿಗೆ ಹೋದಾಗ ಟೈಮ್ ಸಹ ಸಿಗುದಿಲ್ಲ ಅಂತ. ಟೈಮ್ ಸಿಕ್ಕಿದ್ರೆ ಮಾಡಿಸ್ಬೋದು, ಟೈಮ್ ಸಹ ಇಲ್ಲ, ಎಂತ ಮಾಡೋದು? ಈಗ ನೋಡಿ, ಈಗ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ನಾವು ಊಟಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ ಬಂದ್ವಿ ಲೈನೆಲ್ಲ. ಈಗ ಅಲ್ಲಿ ಊಟ ಸಹ ಇಲ್ಲ. ನಾನು ಪ್ಲ್ಯಾನ್ ಮಾಡಿದೆ ಅಂತ ಹೇಳಿದರೆ, ಈಗ ಮಧ್ಯಾಹ್ನ ಬರುವಾಗ ಮಾಡಿಸ್ಬೋದಿತ್ತು ನಮಗೆ. ಆದರೆ ಊಟ ಎಲ್ಲಿ ಸಹ ಕರೆಕ್ಟಾಗಿ ಸಿಗುದಿಲ್ಲ. ನೋಡಿದರೆ ಇಲ್ಲಿ ಸಹ ಊಟವೇ ಇಲ್ಲ, ಆ ಥರ ಆಯಿತು. ಊಟ ಸಹ ಇಲ್ಲ, ಈ ಕೆಲಸ ಸಹ ಆಗಲಿಲ್ಲ. ಎಂತ ಮಾಡುದಂತ ಗೊತ್ತಾಗೋದಿಲ್ಲ. ಇದು ನೋಡುವ, ಇದು ಒಂದು ಸಂಜೆ ಮಾಡಿಸುವ, ಇಲ್ಲದಿದ್ದರೆ ನಾಳೆ ಮಾಡಿಸುವ, ಇಲ್ಲದಿದ್ದರೆ ನೋಡುವ ಮುಂದೆ. ಮುಂದೆ ಅಲ್ಲ, ಇದನ್ನು ಕುತ್ಕೊಳ್ಳಿಕ್ಕೆ ಕಂಫರ್ಟೇಬಲ್ ಇಲ್ಲ ಅವರಿಗೆ. ಅದಕ್ಕೋಸ್ಕರ ನಾಳೆ ಲೈನ್ ಇರೋದ್ರಿಂದ ನಾಳೆ ಕೂಡ ವಸಂತ ನಮ್ಮ ಜೊತೆನೇ ಇರ್ತಾರೆ. ನಾಳೆ ಕೂಡ ಒಳ್ಳೊಳ್ಳೆ ಕಂಟೆಂಟ್ ಬರ್ತದೆ.
ಇದನ್ನು ನಾಳೆ ಮಾಡಿಸುವ.
ಸ್ಕ್ಯಾನರ್ ಕೊಡೋಡಿಗೆ.
ಎಂತ?
ಸ್ಕ್ಯಾನರ್ ಕೊಡ್ಬೇಕು.
ಸೋಮಂತಡ್ಕದಿಂದ ಐಟಮ್ ಹಾಕಿ ಲೆಫ್ಟ್ ತಕೊಂಡು ಈಗ ಕಾಜೂರು ಕಡೆ ಹೋಗ್ತಾ ಇದ್ದೇವೆ. ಬೇಸರದ ಇನ್ನೊಂದು ಸಂಗತಿ ಅಂತ ಇದೆ, ಅಲ್ಲಿ ಸಹ ಊಟ ಇಲ್ಲ. ಎಂತ ಮಾರ್ರೆ, ನಮ್ಮ ಹಣೆ ಬರ ನೋಡಿದ್ರೆ ನಗ್ಲಿಕ್ಕೆ ಬರ್ತದೆ ನನಗೆ. ಇಲ್ಲಿ ಒಂದು ಎದುರೊಂದು ಹೋಟೆಲ್ ಇತ್ತು, ಅವತ್ತು ಊಟ ಮಾಡಿದ ನೆನಪು. ಅಲ್ಲಿ ಊಟ ಮಾಡುವ ಹೋಗಿ, ಅಲ್ಲಿ ಇದ್ರೆ ಸಾಕು ಮಾರ್ರೆ. ನಮ್ಮ ಹಣೆ ಬರಕ್ಕೆ ಇವತ್ತು ಊಟ ಎಲ್ಲಿ ಸಹ ಸಿಗ್ತಾನೆ ಇಲ್ಲ. ನೋಡುವ, ಹೋಗುವ. ಅಲ್ಲಿ ಊಟ ಇರುವುದು ಸಹ ನನಗೆ ಡೌಟ್ ಈಗ. ಹೋಗುವ ಬನ್ನಿ. ಇಲ್ಲಿ ಅಜ್ಜನ ಸಾನ್ನಿಧ್ಯ ಉಂಟು, ಕೊರಗಜ್ಜನ. ಅವರಿಗೆ ಒಂದು ಕೈ ಮುಗ್ದು ಊಟ ಕೊಡ್ಲಿ ದೇವರೇ ಅಂತ ಕೇಳಿಕೊಂಡು ಹೋಗುವ. ಅಲ್ಲಿ ಅವತ್ತೊಮ್ಮೆ ಊಟ ಮಾಡಿದೆ, ನಿಮಗೆ ತೋರಿಸಿದ್ದೇನೆ, ಹೋಗಿ ತೋರಿಸ್ತೇನೆ ಊಟ ಉಂಟಾ ಇಲ್ವಾ ಅಂತ. ಫೈನಲ್ ಆಗಿ ಇಲ್ಲಿ ಒಂದು ಹೋಟೆಲ್ ಓಪನ್ ಇತ್ತು ಮಾರ್ರೆ, ಊಟಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ಊಟ ಮಾಡುವ ಹೋಗಿ. ಊಟ ಸಿಕ್ಕಿದಾಗ ವಸಂತಣ್ಣನ ಮುಖದಲ್ಲಿ ನಗು ನೋಡಿ ಯಾವ ಥರ ಉಂಟು. ಬೇಗ ಬೇಗ ಕೈ ತೊಳಿತಾರೆ ವಸಂತಣ್ಣ. ಎಂತ ವಸಂತಣ್ಣ? ಶೇ ಶೇ.
ನಮಗೆ ಸಿಕ್ಕಿದ್ರೆ ಸಾಕು, ನಿಮ್ಗೆ ಎಲ್ಲ ಇದ್ರೂ ಪರವಾಗಿಲ್ಲ.
ಕೈ ತೊಳಿ. ಸ್ವಾರ್ಥಿ, ಭಯಂಕರ ಸ್ವಾರ್ಥಿ ನೀವು. ಕೈ ತೊಳೆದು ಹೋಗುವ, ಊಟ ಮಾಡುವ ಬನ್ನಿ ಫಸ್ಟಿಗೆ. ಹೋಟೆಲ್ ಬದ್ರಿ ಅಂತ ಕಾಣ್ತುಂಟಲ್ಲ, ಇಲ್ಲೇ ಊಟ ಮಾಡಿ ಬಂದದ್ದು. ಊಟ ಎಲ್ಲ ಆಯಿತು, ಹೊಟ್ಟೆ ತುಂಬಿ ತುಳುಕ್ತಾ ಉಂಟು. ಈಗ ಫುಲ್ ಎನರ್ಜಿಯಲ್ಲಿದ್ದಾರೆ ನಮ್ಮ ವಸಂತಣ್ಣ. ವಸಂತಣ್ಣ ಅದರ ಮೇಲೆ ವಾಪಸ್ ಬಾಳೆಹಣ್ಣು, ಇದೆಂತ ಎಷ್ಟು ಬಾಳೆಹಣ್ಣು ಪ್ರಿಯರು ಅಂತ ಹೇಳಿದರೆ, ಬಾಳೆಹಣ್ಣು ಸಿಕ್ಕಿದ್ರೆ ಬಿಡುದಿಲ್ಲ. ಅಂತಿಂತೂ ಊಟ ಒಂದು ಆದಮೇಲೆ ಒಂದು ಮನಸ್ಸಿಗೆ ನೆಮ್ಮದಿ ಆಯಿತು. ಈಗ ಎಂತ ಅಂತ ಹೇಳಿದ್ರೆ ಹೊಟ್ಟೆ ಎಂತ ಭಾರ ಭಾರ ಆಗ್ತದೆ ಅಲ್ಲ ವಸಂತಣ್ಣ ತಿಂದ ತಕ್ಷಣ.
ಹೌದು.
ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಊಟ ಮಾಡಿ ಆದ್ಮೇಲೆ ನಮಗೆ ಅನ್ಲೋಡ್ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ, ತುಂಬಾ ಕಷ್ಟ ಆಗ್ತದೆ. ಅದು ಬಿಡಿ, ಅದೆಲ್ಲ ಇರಲಿ. ಅಲ್ಲಿ ಊಟ ಒಂದು ಸಿಕ್ಕಿತು ಫೈನಲಿ ದೇವರ ಇಚ್ಛೆಯಿಂದ. ಈಗ ವಸಂತಣ್ಣನ ಹತ್ರ ಕೇಳುವ ಹೇಗಿತ್ತು ಊಟ ಅಂತ. ಹೇಗಿತ್ತು ವಸಂತಣ್ಣ?
ಊಟ ಸಾಧಾರಣ, ಅಷ್ಟು ಏನಿಲ್ಲ.
ಹಾ, ಸಾಧಾರಣ ಆಗಿತ್ತಂತೆ ಊಟ. ನನಗೆ ಸಹ ಓಕೆ ಓಕೆ ಇತ್ತು. ಇಲ್ಲಿಂದ ಈಗ ಸೀದಾ ನಾವು ಕುಕ್ಕಾವಿಗೆ ಹೋಗಬೇಕು. ಮೊದಲು ಕುಕ್ಕಾವಿಗೆ ಹೋಗಿ ಅಲ್ಲಿ ಅವರ ಮನೆಗೆ ಹಾಕ್ಲಿಕ್ಕೆ ಇರ್ತದೆ, ಒಮ್ಮೊಮ್ಮೆ ಮನೆಗೆ ಹಾಕಿ ಮತ್ತೆ ಅಂಗಡಿಗೆ ಹಾಕ್ಲಿಕ್ಕೆ ಇರ್ತದೆ. ಎಂತ ಅಂತ ಗೊತ್ತಿಲ್ಲ, ಕೇಳುವ ಮೊದಲು ಅಲ್ಲಿ ಹೋಗಿ. ಅವರು ಈ ಹೊತ್ತಲ್ಲಿ 2:30 3 ಗಂಟೆ ಹೊತ್ತಲ್ಲಿ ಅವರು ಬರುವುದಿಲ್ಲ, ಅವರು ಬರುವುದು 3:30ಗೆ. ಅದಕ್ಕೋಸ್ಕರ ಅಲ್ಲಿ ಹೋಗಿ ನೋಡುವ, ಬಂದ್ ಉಂಟಾ ಓಪನ್ ಉಂಟಾ ಎಂತ ಅಂತ ಹೇಳಿ. ವಸಂತಣ್ಣ, ನೀವು ನನಗೆ ಒಂದು ಉಪಕಾರ ಮಾಡಬೇಕು.
ಎಂತ?
ನೀವು ಮೊನ್ನೆ ಹೇಳಿದ್ರಲ್ಲ, ನೀವು ಹೇಳಿದಲ್ಲ, ನಮಗೆ ಅದು ಗೊತ್ತುಂಟು. ಅವ್ರು ಎದ್ದು ಕೂತ್ರು ಅವರ ಹತ್ರ ಹಣ ಬೀರ್ತದೆ ಅಂತೇಳಿ, 500 500 ಅಂತ ಗೊತ್ತುಂಟು, ಎಲ್ಲರಿಗೂ ಗೊತ್ತುಂಟು ಸಾಮಾನ್ಯವಾಗಿ. ವಸಂತಣ್ಣ, ನನಗೆ ಒಂದು, ನೀವು ಒಂದು ನಿಮಿಷ, ನನಗೆ ಒಂದು ಜಾಸ್ತಿ ಬೇಡ, ಒಂದು 10 ಕೋಟಿ ಸಾಕು.
ನಾನು 10 ಕೋಟಿ.
ಅದು ನಾನು ಸಾಯುವ ಒಳಗೆ ನಿಮಗೆ ತೀರಿಸ್ತೇನೆ, ಸಾಯುವ ಒಳಗೆ. ಅದು ಸತ್ರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು 10 ಕೋಟಿ ಕೊಡಿ ವಸಂತಣ್ಣ, ಎಷ್ಟು ಬಡ್ಡಿ ಆಗ್ತದೆ ಹೇಳಿ ನೋಡುವ. ಎಂತ?
ನೀವು 10 ಕೋಟಿ ಬೇಡ, ನಂಗೆ ಒಂದು 1 ಲಕ್ಷ ರೂಪಾಯಿ ಕೊಡಿ. ನಾನೊಂದು ಎಲ್ಲರೂ ಮನೆ ಮಾಡಿ ಕೂತ್ಕೊಳ್ತೇನೆ, ಬಾಡಿಗೆ ಕೂತ್ಕೊಳ್ಳೋ ಬದಲಿಗೆ ಅದೊಂದು ಹೆಲ್ಪ್ ಮಾಡಿ ನೀವು ನೋಡುವ.
ವಸಂತಣ್ಣ ಇಂಡೈರೆಕ್ಟ್ ಆಗಿ 1 ಕೋಟಿಗೆ 1 ಲಕ್ಷ ಬಡ್ಡಿ ಅಂತ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅದು. ಎಂತ ಅಲ್ಲ, ಪಾಪ ಮಾರ್ರೆ. ಎಂತ ಈಗ ನೀವು ಮನೆ ಕಟ್ಟುದಿಲ್ವ? ಯಾವಾಗ ಮನೆ ಕಟ್ಟುದು?
ಮನೆ ಕಟ್ಟಲಿಕ್ಕೆ ಹಣ ಬೇಕಲ್ಲ ಮಾರ್ರೆ, ಹಣ ಇದ್ರೆ ಕಟ್ಬೋದು.
ಹಣ ನಿಮ್ಮ ಹತ್ರ ಕೋಟಿ ಕೋಟಿ ಇಟ್ಕೊಂಡು ನೀವು ಬೀಕಿಸುದಿಲ್ಲ ಮಾರ್ರೆ.
ಅಂದ್ರೆ ಕೋಟಿ ಇದ್ರೆ ಹೀಗೆ ನಾನು 550 ರೂಪಾಯಿ ಕೆಲಸಕ್ಕೆ ಹಾಕ್ಬೇಕು ದಿವಸಕ್ಕೆ.
Point be noted. ಆದ್ರೆ ಸಹ ಒಂದು ಫ್ಯೂಚರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿ, ಮನೆ ಕಟ್ಟಿ.
ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ.
ಹಣ ದೇವರು ಹೇಗೆ ಆದ್ರೂ ಕೊಡ್ಬೋದು ನಿಮಗೆ. ನಿಮಗೆ ಕೊಟ್ಟರೆ ನನಗೆ ಸ್ವಲ್ಪ ಬಡ್ಡಿಗೆ ಕೊಡಿ ಅಷ್ಟೇ. ಎಂತ ಮಾತಾಡುದಿಲ್ಲ?
ಬಡ್ಡಿಗೆ ಎಂತ ಕೊಡುದು ಮಾರ್ರೆ? ನಾನು ಹೇಳಿದಲ್ಲ, ಮನೆ ಕಟ್ಟಲಿಕ್ಕೆ ಬಾಡಿಗೆ ಮನೆಯಲ್ಲೇ ಇರುದು. ನಾನು ಬಡ್ಡಿ ಕೊಡುದು ಅಂತ ಹೇಳಿದ್ರೆ ನೀವು ನಂಬ್ತೀರಾ?
ನೀವೇ ನೋಡಿ, ಆಯ್ತು. ಈಗ ವಸಂತಣ್ಣ ಹಾಗೆ ಹೇಳ್ತಾ ಇದ್ದಾರಲ್ಲ, ಈಗ ನೀವು ಕಮೆಂಟ್ ಮಾಡಬೇಕು, ವಸಂತಣ್ಣನ ಹತ್ರ ದುಡ್ಡು ಇರ್ಬಹುದಾ ಇಲ್ವಾ ಅಂತ. ನಿಮ್ಮ ಅಂದಾಜು ವಸಂತಣ್ಣನ ಹತ್ರ ಎಷ್ಟು ಅಮೌಂಟ್ ಉಂಟು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ ನೋಡುವ. ನನ್ನ ಲೆಕ್ಕದಲ್ಲಿ ಒಂದು 10 ಕೋಟಿ ಕೇಳಿದ್ರೆ, ಈಗ ಅವರು ಎದ್ದು ನಿಂತರೆ 10 ಕೋಟಿ ಇಲ್ಲ, ಈಗ ಅಲ್ಲಿಂದ ಸುರಿತದೆ. ನೀವು ಸಹ ಒಂದು ನೋಡಿ ಕಮೆಂಟ್ ಮಾಡಿ ಹೇಗೆ ಉಂಟಂತ. ಕುಕ್ಕಾವು ಹತ್ರ ಹತ್ರ ರೀಚ್ ಆಗಿ ಆಯಿತು. ಇಲ್ಲಿ ಅವ್ರದ್ದು ರೈಟ್ ಸೈಡಲ್ಲಿ ಅಂಗಡಿ ಇರುವುದು. ಅವರು ಇದ್ದಾರಾ ಬಂದ ಅಂತ ಗೊತ್ತಿಲ್ಲ. ಇದ್ದಾರೆ, ಕೇಳುವ ಅವರ ಹತ್ರ ಎಂತ ಅಂತ. ಅವರು ಮನೆಗೆ ಹಾಕ್ಲಿಕ್ಕೆ ಇರ್ಬೋದು ಮಸ್ತಿಗೆ, ನನಗೆ ಡೌಟ್, ಮನೆಗೆ ಹಾಕ್ಲಿಕ್ಕೆ ಉಂಟು. ಅವರೀಗ ಬರ್ತಾರೆ, ಎಂತೆಂತ ಐಟಮ್ ಹೇಳ್ತಾರೆ ಅದನ್ನು ನಾವು ಅಲ್ಲಿ ಇಳಿಸಿ ಬರುವಲ್ಲ ವಸಂತಣ್ಣ?
ಹಾ, ಇಳಿಸಿ ಬರುವ.
ಮತ್ತೆ ಅಲ್ಲಿ ಅರ್ಧ ಇಳಿಸಿ, ಮತ್ತೆ ಇಲ್ಲಿ, ಮತ್ತೆ ಇಲ್ಲಿ ನಿಲ್ಲಿಸಿ, ಮತ್ತೆ ಅಂಗಡಿಗೆ ಹಾಕ್ಬೇಕು. ನಾನೆಲ್ಲ ಉಲ್ಟಾಯ್ತು. ಎಂತಂತೆ ವಸಂತಣ್ಣ, ಮನೆಗೆ ಬೇಡವಂತೆ?
ಇಲ್ಲಿ ಹಾಕ್ಲಿಕ್ಕೆ ಒಳ್ಳೇದಾಯ್ತು.
ಇಲ್ಲಿಗೆನೆ ಹಾಕುವ. ತುಂಬ ಉಂಟು ಅವರಿಗೆ ಹಾಕ್ಲಿಕ್ಕೆ. ಇದು ಮನೆಗೆ ಹಾಕ್ಲಿಕ್ಕೆ ಇರ್ತದೆ. ಇಲ್ಲಿ ಇಳಿಸುವ, ಇಲ್ಲಿ ಇಳಿಸಿ ಮತ್ತೆ ಸಿಗ್ತೇನೆ ನಿಮಗೆ. ಇಲ್ಲಿಂದ ಎತ್ಕೊಂಡು ಇಲ್ಲಿ ಮೇಲೆ ಹೋಗಿ ಅಲ್ಲಿಗೆ ಹಾಕಬೇಕು. ಐಟಮ್ ಹಾಕ್ತಾ ಇದ್ದಾರೆ ವಸಂತಣ್ಣ. ಇನ್ನು ಇದೊಂದು ಸಕ್ಕರೆ ಉಂಟು. ಐಟಮ್ ಆಲ್ಮೋಸ್ಟ್ ಮುಗೀತಾ ಬಂತು, ಮುಗೀತು. ಅಲ್ಲಿಂದ ಬಿಟ್ಟವರು ಸೀದಾ ಈಗ ಬಂದು ಈ ಗೇಟ್ ಒಳಗೆ ರಿವರ್ಸ್ ತೆಗೆದು ನಮ್ಮ ಗಾಡಿಯನ್ನು ಇಲ್ಲಿಗೆ ಹಾಕಿದ್ದೇವೆ. ಇಲ್ಲೊಂದು ಹಿಂದ್ಗಡೆ ಒಂದು ಮ್ಯಾಕ್ಸ್ ಗಾಡಿ ಕಾಣ್ತದೆ ನೋಡಿ, ಪಿಕಪ್ ಕಾಣ್ತದ? ಹಾಂ, ಆ ಗಾಡಿಯವರು ಲೈನ್ ಮಾಡ್ತಾರೆ. ಅವರಿಗೆ ನಮ್ಮ ಪುಂಡಿ ರವೆ, ಬಾಂಬೆ ರವೆ, ಇಡ್ಲಿ ರವೆ ಎಲ್ಲ ಹಾಕ್ತೇವೆ. ಹಾಗಾಗಿ ಇಲ್ಲಿ ಗಾಡಿ ಹಾಕಿದ್ದೇನೆ, ವಸಂತಣ್ಣ ಹಾಕ್ತಾ ಇದ್ದಾರೆ. ಅವರು ಇಲ್ಲಿ ಇಲ್ಲ. ಫಸ್ಟಿಗೆ ಮ್ಯಾನೇಜರ್ ಹತ್ರ ಕಾಲ್ ಮಾಡಿ ಕೇಳುವ. ಇದರದ್ದೆಲ್ಲ ಮ್ಯಾನೇಜರಿಗೆ ಅಂತ ಬಿಟ್ಟದ್ದು, ಅದೆಲ್ಲ ಅಮೌಂಟ್ ಇದೆಲ್ಲ, ಅದಕ್ಕೋಸ್ಕರ ಮ್ಯಾನೇಜರ್ ಹತ್ರ ಫೋನ್ ಮಾಡಿ ಕೇಳಿ ಮತ್ತು ಇಲ್ಲಿಂದ ಮತ್ತೆ ಎದುರುಗಡೆ ಹೋಗಿ, ಇದು ಸ್ಟ್ರೈಟ್ ಹೋದರೆ ದಿಡುಪಿಗೆ ಹೋಗ್ತದೆ. ದಿಡುಪಿಗೆ ಹೋಗಲಿಕ್ಕಿಲ್ಲ, ಇಲ್ಲಿಂದೊಂದು 1 ಕಿಲೋಮೀಟ್ರ್ ಹೋದರೆ ಮತ್ತೊಂದು ಲೈನ್ ಇದ್ದು ಗಾಡಿ, ಲೈನ್ ಅವ್ರದ್ದು ಮನೆ ಸಿಗ್ತದೆ, ಅಲ್ಲಿಗೆ ಹಾಕಿ ಮತ್ತು ಅಲ್ಲಿಂದ ರಿಟರ್ನ್ ಹೀಗೆ ಬರಬೇಕು ಇದೇ ದಾರಿಯಲ್ಲಿ. ಇಲ್ಲಿಂದ ರೈಟ್ ತಗೊಂಡು ಸೀದಾ ಉಜಿರೆ ಕಡೆ ಹೋಗಬೇಕು. ಮಾರೆ, ಮ್ಯಾನೇಜರ್ ಫೋನ್ ತೆಗಿತಾ ಇಲ್ಲ. ಹೇಗೂ ಈಗೇನೆ ಬರುವುದಲ್ಲ. ಅಲ್ಲಿ ಒಂದು ಅಂಗಡಿಗೆ, ಅಲ್ಲಿ ಲೈನ್ ಅವರಿಗೆ ಹಾಕಿ ಬರುವಾಗ ಎಂತ ಅಂತ ಕೇಳುವ ಮ್ಯಾನೇಜರ್ ಹತ್ರ. ಎಂತ ಬ್ಯುಸಿ ಇದ್ರೆ ಅಂತ ಅನಿಸುತ್ತೆ. ಇಲ್ಲಂತ ಸೀದಾ ಹೋಗಿ. ನಾವು ಆಗ ಬಂದದ್ದು ಈ ರೋಡಿಂದ, ನಾವೀಗ ಹೋಗಬೇಕಾಗಿರೋದು ಈ ರೋಡಿಂದ, ನಾವು ಹೋದದ್ದು ಆ ರೋಡಿಗೆ. ಎಲ್ಲ ಮೂರು ದಾರಿ ಸಹ ಸುತ್ತಾಕಿ ಬಂದ್ವಿ ನಾವು. ನಮ್ಮ ಲಾಸ್ಟ್ ಪಾಯಿಂಟ್ ಇಲ್ಲೇ ಇದ್ದದ್ದು, ಇಲ್ಲೆಲ್ಲ ಹಾಕಿ ಆಯಿತು. ಆ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಅವರೇ ಓನರ್ ಇಲ್ಲಿದ್ದು. ನಾವು ಬಂದ ಟೈಮಿಂಗ್ ಕರೆಕ್ಟ್ ಇತ್ತು ವಸಂತಣ್ಣ. ಎಂತ ಅಂತ ಹೇಳಿದರೆ, ಅವರು ಹೋಗುವವರಂತೆ, ಶಾಲೆಯ ಮಕ್ಕಳನ್ನು ಕರ್ಕೊಂಡು ಬರ್ಲಿಕ್ಕೆ ಉಂಟಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ ಅವರು.
ಎಲ್ಲರೂ ಹೋಗ್ತಾರೆ.
ನಮ್ದು ಇಲ್ಲಿ ಐಟಮ್ ಹಾಕಿ ಆಯಿತು, ಇಲ್ಲಿಂದ ಅಮೌಂಟ್ ಎಲ್ಲ ತಗೊಂಡಾಯ್ತು. ಇನ್ನು ಇಲ್ಲಿಂದ ಸೀದಾ ಕಂಪನಿ ಕಡೆಗೆ ನಮ್ಮ ಪಯಣ. ಫೈನಲಿ ನಮ್ಮ ಲೈನ್ ಮುಗಿಯಿತು ಇಲ್ಲಿಗೆ. ಎಲ್ಲ ಅಂಗಡಿಯೆಲ್ಲ ಖಾಲಿ ಎಲ್ಲ ಅಂಗಡಿಗೆ ಖಾಲಿ ಮಾಡಿ, ಖಾಲಿ ಗಾಡಿ ಇಟ್ಕೊಂಡು ಈಗ ಕಂಪನಿ ಹತ್ರ ಹೋಗ್ತಾ ಇದ್ದೇವೆ. ಇಲ್ಲಿಗೆ ನಮ್ಮ ಲೈನ್ ಕೂಡ ಮುಗೀತದೆ. ಈಗ ಎಕ್ಸಾಕ್ಟ್ ಆಗಿ TP cross ಹತ್ರ ಬಂದಾಯಿತು. ರೈಟಿಗೆ, ಲೆಫ್ಟಿಗೆ ಹೋದರೆ ಉಜಿರೆ ಸೇರ್ತದೆ. ನಾವು ರೈಟಿಗೆ ಹೋಗಬೇಕು. ರೈಟಿಗೆ ಹೋಗಿ ಅಲ್ಲಿ ಒಳಗಡೆ ಹೋಗಬೇಕು. ಒಳಗೆ ಹೋಗುವ ಬನ್ನಿ. ರೈಟ್ ತಗೊಳ್ಬೇಕು, ಹೋಗಬೇಕು ಅಷ್ಟೇ.
ಹೋಗ ಹೋಗ ಹೋಗ, ಓಕೆ, ರೈಟ್.
ವಾ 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 ವಾ. ಈ ವಿಡಿಯೋವನ್ನು ಮುಗಿಸುವ ಸಮಯ ಕೂಡ ಆಯಿತು. ನಿಮಗೆ ಈ ವಿಡಿಯೋ, ಅದಕ್ಕಿಂತ ಮುಂಚೆ ವಸಂತಣ್ಣ ಎಂತದ ಹೇಳ್ತಾರಂತೆ. ವಸಂತಣ್ಣ ಎಂತದ ಹೇಳ್ತಾರಂತೆ. ಎಂತ ವಸಂತಣ್ಣ?
ಅದನ್ನೆಲ್ಲ ನೋಡಿ, ವಿಡಿಯೋ ನೋಡಿ.
ಜೋರು ಮಾಡಿ, ಜೋರು ಮಾತಾಡಿ.
ಎಲ್ಲ ವಿಡಿಯೋವನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ನಮ್ಮನ್ನೆಲ್ಲ ಮೇಲೆ ಬರುವಾಗೆ ಮಾಡಿ. ಅಷ್ಟೇ ನಾವು ಹೇಳುದು.
ದಯವಿಟ್ಟು ಇಷ್ಟೊಂದು ಇಷ್ಟೊಂದು ಎಫರ್ಟ್ ಹಾಕಿ ನಾವು ವಿಡಿಯೋ ಮಾಡುವಾಗ ನೀವು ಒಂದು ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ತುಂಬ ಖುಷಿ ಆಗ್ತದೆ ಅಲ್ಲ ವಸಂತಣ್ಣ? ಹಾಗೆ ನಾವು ಬಂದಾಯ್ತು ನೋಡಿ, ನಮ್ಮ ಕಂಪನಿ ಹತ್ರ ಬಂದಾಯ್ತು. ಇನ್ನು ಈ ವಿಡಿಯೋವನ್ನು ಮುಗಿಸುವ ಸಮಯ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ take care, bye bye, love you.
Good night.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.